ಇವರೆಲ್ಲ ನಿಮ್ಮ ಇದು ನೋಡುವವರು ಅದು.
ಅದರಲ್ಲಿ ದೇವತಾರಾಧನೆ, ದೈವಾರಾಧನೆಯನ್ನ ದರ್ಶನ ಮಾಡ್ತಕ್ಕಂಥದ್ದೇ ಇವತ್ತಿನ ಭಾಗ. ಒಳ್ಳೆಯದಾಗಲಿ, ಶುಭವಾಗಲಿ. ದೈವ ದೇವರುಗಳ ತವರು ಮಂಗಳೂರು. ದೈವ ದೇವರುಗಳ ತವರು ಮಂಗಳೂರು. ಅದರಲ್ಲೂ ಪಂಜುರ್ಲಿ ದೈವ ಅಂದರೆ ಈ ಭಾಗದಲ್ಲಿ ಮತ್ತಷ್ಟು ವಿಶೇಷವೇ ಸರಿ. ಅಂತಹದ್ರಲ್ಲಿ ಕುಡುಮಳಿತಾಯ ಎಂಬತಕ್ಕಂತಹ ವಿಶೇಷವಾಗಿರ್ತಕ್ಕಂಥ ದೈವ ಶಿಬರೂರಲ್ಲಿ ಪ್ರಸಿದ್ಧಿ ಹೊಂದಿರತಕ್ಕಂತಹ, ಬರ್ತಕ್ಕಂತಹ ಭಕ್ತರನ್ನು ಹರಸಿ ಆಶೀರ್ವದಿಸುವಂತಹ, ಈ ಕಲಿಯುಗದಲ್ಲೂ ಸಹಿತ ಸಾಕಷ್ಟು ಪವಾಡಗಳನ್ನು ನಡೆಸಿರ್ತಕ್ಕಂತಹ ಈ ದೈವ ದರ್ಶನ ಮಾಡೋಣ, ಎಲ್ಲರೂ ಪುನೀತರಾಗೋಣ.
ಅಲ್ಲಿ ಸಿಕ್ಕಿದ್ದು ನೀವು ನಂಬರ್ ಕೊಟ್ಟದ್ದು. ಹೌದು, ನೀವು ನಿಮಗೆ ಏರ್ಪೋರ್ಟ್ನ ಹತ್ರ ಇದು ಉಂಟಲ್ಲ.
ನಮ್ಮ ಸಿ ವಿ ಜಿ ಕನ್ನಡದ, ಜಿ ಟಿವಿ ಕನ್ನಡದ ಆನಂದ್ ಗುರೂಜಿ ಈ ಶಿಬರೂರಿಗೆ ಬೈದು, ಮಂಗಳೂರದ ಶಿಬರೂರಿಗೆ ಬೈದರು. ಶಿಬರೂರು ಮಲ್ಲ ಕ್ಷೇತ್ರ, ಕೊಡಮಂದಾಯ ಮಲ್ಲ ಕ್ಷೇತ್ರ. ಮೂಲು ಬ್ರಹ್ಮಕಲಶ, ನಾಗಮಂಡಲ ಅವನು ಅಂಚಿನ ಜಾತ್ರೆ ಅವನು ಆಯರ ಉಂಡು. ಇನಿ ಆರು ಮುಕ್ತ ಜನ ಜನ ದೈವದ ದರ್ಶನ ಮಲ್ಪರೆ, ಅವತ್ತಂದ ಜನಗಳಿಗೆ ಆಶೀರ್ವಾದ ಮಲ್ಪರೆ ಇಡೀ ಬೈದೇರು. ಅಂಚಾದ ಎಂಕಲೆಗ್ ಭಾರಿ ಒಂದೊಂಜಿ ಸಂತೋಷದ ಸುದ್ದಿ. ಈ ಇಡೀ ಊರಿಗೆ ಒಂಜಿ ಸಂತೋಷದ ಸುದ್ದಿ.
ಇರ್ತಕ್ಕಂಥ ಕೊಡಿಮಣಿತ್ತಾಯ ಎಂಬತಕ್ಕಂಥ ದೈವದ ವಿಶೇಷವಾದಂಥ ಆರಾಧನೆ. ಈ ಆರಾಧನೆ ಪರಶುರಾಮ ಕ್ಷೇತ್ರ, ನಾಗಕ್ಷೇತ್ರ, ನಾಗಬ್ರಹ್ಮ ಕ್ಷೇತ್ರ. ಈ ಕ್ಷೇತ್ರದಿಂದ ಸ್ವಲ್ಪ ಹತ್ತಿರದಲ್ಲೇ ಕಟೀಲು ದುರ್ಗಾ ಪರಮೇಶ್ವರಿ. ಆದರೂ ಈ ದೈವದ ಆರಾಧನೆ, ಈ ದೈವದ ಭಕ್ತರು ಸಾಕಷ್ಟು ಜನ. ರಾಜ್ಯದ, ದೇಶದ ಮೂಲೆ ಮೂಲೆಗಳಲ್ಲಿರ್ತಕ್ಕಂಥ ಭಕ್ತರು ಕೊಡಮಣಿತ್ತಾಯ ದೇವರ ಸಾನ್ನಿಧ್ಯಕ್ಕೆ ಬರ್ತಾರೆ. ಈ ದೈವದ ಸಾನ್ನಿಧ್ಯಕ್ಕೆ ವಿಶೇಷವಾಗಿರ್ತಕ್ಕಂಥ ಆರಾಧನೆಗೋಸ್ಕರ, ತಮ್ಮಲ್ಲಿರ್ತಕ್ಕಂಥ ಕರ್ಮಫಲಗಳನ್ನು ದೂರ ಮಾಡ್ಕೊಳ್ಳಿಕ್ಕೋಸ್ಕರ, ತಾವು ನಂಬಿರ್ತಕ್ಕಂಥ ಅಥವಾ ಅವರ ಒಂದು ನಂಬಿಕೆಗೆ ಬೇಕಾಗಿರ್ತಕ್ಕಂಥ ಅನುಷ್ಠಾನವನ್ನು ಮಾಡಿ ಶೀಘ್ರಗತಿಯಲ್ಲಿ ಕಾರ್ಯಗಳನ್ನು ಸಿದ್ಧಿಪಡಿಸ್ಕೊಳ್ಳೋದಕ್ಕಾಗಿ ಎಲ್ಲರೂ ಇಲ್ಲಿಗೆ ಬರ್ತಾರೆ. ಹಾಗೆ ಈ ಒಂದು ಸಾನ್ನಿಧ್ಯಕ್ಕೆ ನನಗೆ ಆಹ್ವಾನ ಇದ್ದಿದ್ದರಿಂದ ನಾನು ಇಲ್ಲಿಗೆ ಬಂದಿದ್ದೆ. ಆದರೆ ಸ್ವಾಮಿಯಲ್ಲಿ ನನ್ನ ಕೋರಿಕೆ ಇರೋದಿಷ್ಟೇ, ರಾಜ್ಯಕ್ಕೆ ಶೀಘ್ರವಾಗಿ ವರುಣನ ಕೃಪೆ ಆಗಲಿ, ಮಳೆ ಆಗಲಿ ಎಂಬತಕ್ಕಂಥದ್ದು. ಯಾಕೆಂದರೆ ಮಳೆಯಾದರೆ ಪಶು ಪಕ್ಷಿ ಪ್ರಾಣಿಗಳು ಸುಭಿಕ್ಷವಾಗಿರುತ್ತೆ. ಹಾಗೆ ಈ ಭಾಗದಲ್ಲಿ ಇವತ್ತು ಸಂಧ್ಯಾಕಾಲ, ಸಾಯಂ ಸಂಧ್ಯಾ ಸಂಜೆ ಕಾರ್ಯಕ್ರಮ ಶುರುವಾಗೋದಕ್ಕೂ ಮುನ್ನ, ಅಂದರೆ ಸಾಯಂಕಾಲದ ಕಾರ್ಯಕ್ರಮ ಶುರುವಾಗೋದಕ್ಕೂ ಮುನ್ನ ಸಮುದ್ರ ತೀರ, ಕಡಲ ತೀರಕ್ಕೆ ಬಂದು ಕಡಲ ರಾಜನಾಗಿರ್ತಕ್ಕಂತಹ, ಅಂದರೆ ಸಮುದ್ರ ರಾಜನ ಪ್ರಾರ್ಥನೆ ಮಾಡಿ ಅಲ್ಲೂ ಸಹಿತ ಒಂದು ಸಾಮೂಹಿಕವಾದಂಥ ಪ್ರಾರ್ಥನೆ ಸಲ್ಲಿಸೋಣ. ಸಮುದ್ರ ರಾಜನಲ್ಲಿರ್ತಕ್ಕಂಥ ಪ್ರಾರ್ಥನೆ ಒಂದೇ, ಆದಷ್ಟು ಎಲ್ಲರ ಋಣಬಾಧೆ ಹರಿಬೇಕು, ಕಷ್ಟಗಳಿಂದ ಮುಕ್ತರಾಗಬೇಕು, ರಾಜ್ಯಕ್ಕೆ ಸುಭಿಕ್ಷತನ ಇರಬೇಕು, ಒಳ್ಳೆ ಮಳೆ ಆಗಬೇಕು. ಅಲ್ಲೂ ಸಹಿತ ಈ ಪ್ರಾರ್ಥನೆಯನ್ನೇ ಮಾಡೋಣ. ಮಾಡಿ ಸಂಜೆ ವಿಶೇಷವಾಗಿರ್ತಕ್ಕಂಥ ದೈವ ಸಾನ್ನಿಧ್ಯಕ್ಕೆ ಬಂದು ಅಲ್ಲಿ ಸಾಮೂಹಿಕವಾಗಿ ನಡೀತಕ್ಕಂಥ ಪೂಜಾ ಅನುಷ್ಠಾನದಲ್ಲಿ ಎಲ್ಲರೂ ಪಾಲ್ಗೊಳ್ಳೋಣ. ಒಳ್ಳೆಯದಾಗಲಿ, ಶುಭವಾಗಲಿ.
ನಮ್ಮ ಕೊಡಮಣಿತಾಯ ಕ್ಷೇತ್ರಕ್ಕೆ ನಮ್ಮ ಆನಂದ್ ಗುರೂಜಿಯವರು ಬಂದಿದ್ದಾರೆ. ನಮಗೆಲ್ಲ ತುಂಬ ಸಂತೋಷವಾಗಿದೆ. ನಮ್ಮ ಊರಿನ ಜನರಿಗಾಗಲಿ ಎಲ್ಲರಿಗಾಗಲಿ ಆನಂದ್ ಗುರೂಜಿ ಅವರೊಂದು ಬಂದಿರೋದಂದರೆ ತುಂಬ ಖುಷಿ ಆಗ್ತದೆ. ಹಾಗೆ ಗುರೂಜಿಯವರು ಹೇಳುವ ನಮ್ಮ ಮಂತ್ರಗಳಾಗಲಿ, ಅವರು ಹೇಳುವ ಮಂತ್ರ ಅದೆಲ್ಲ ಆಗಲಿ ನಮಗೆ ತುಂಬ ಉಪಯೋಗ ಆಗ್ತದೆ. ಅದನ್ನು ಕೇಳಿ ನಾವು ತುಂಬ ಕಲಿಯುವುದೆಲ್ಲ ಸ್ವಲ್ಪ ಮುಂದೆ ಹೋಗುವುದು ಆಗ್ತದೆ. ನಮಗೆ ಬಹಳ ಸಂತೋಷ ಆಗಿದೆ ಗುರೂಜಿ ಅವರು ಬಂದಿದ್ದು.
ಒಳ್ಳೆಯದಾಗಲಿ, ಶುಭವಾಗಲಿ.
ಶುಭ.
ವಿದ್ಯಾರ್ಥಿಗಳ ಜೀವನ ಚೆನ್ನಾಗಿರಬೇಕು, ನೀನು ಚೆನ್ನಾಗಿ ಓದಬೇಕು. ಇಡೀ ಕ್ಲಾಸ್ಗೆ ಯಾವತ್ತೂ ನಮ್ಮ ಭಾರತದಲ್ಲಿ, ನಮ್ಮ ರಾಜ್ಯದಲ್ಲಿ, ಭಾರತದಲ್ಲಿ, ರಾಜ್ಯ ಓದೋದ್ರಲ್ಲಿ ಮುಂದು. ಆದರೆ ಒಂದು ಸಂಸ್ಕೃತಿ ಸಂಪ್ರದಾಯಬದ್ಧವಾದಂತಹ ಚಿಂತನೆ ಮಾಡುವಂತಹದ್ರಲ್ಲಿ ಹೆಣ್ಣುಮಕ್ಕಳು ಯಾವತ್ತೂ ಒಂದು ಹೆಜ್ಜೆ ಮುಂದಿರ್ತಾರೆ. ಅದರಲ್ಲೂ ಈ ಭಾಗದಲ್ಲಿ ಸಾಕಷ್ಟು ಜನ ಜ್ಞಾನವಂತರಿದ್ದೀರಿ. ಜ್ಞಾನವಂತರು ಬುದ್ಧಿವಂತರಿದ್ದಾಗ ಇನ್ನಷ್ಟು ಉಪಯುಕ್ತವಾದಂಥ ಮಾಹಿತಿಯನ್ನು ತಿಳ್ಕೊಂಡು ಅದಕ್ಕೆ ಸಂಬಂಧಪಡ್ತಕ್ಕಂಥ ಅನುಷ್ಠಾನ ಮಾಡಿದ್ರೆ ಇನ್ನಷ್ಟು ಅದ್ಭುತವಾದಂಥ ಅಂಕಗಳನ್ನು ತಗೊಳ್ಬೋದು, ಒಳ್ಳೆಯ ಹೆಸರು ಮಾಡ್ಬೋದು. ಒಳ್ಳೆಯದಾಗಲಿ, ಶುಭವಾಗಲಿ.